Hi friends, welcome to Dhanmokshi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನನ್ನ ಒಂದು ಮಾತನ್ನು ಶುರು ಮಾಡ್ತೀನಿ. ನಾನಿವತ್ತು ನಿಮಗೆ ಚಿತ್ತಗ ಅವರೆಕಾಳು ಅಂದರೆ ಅವರೆಕಾಳು ಈಗ ಸೀಸನ್ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಸಿ ಅವರೆಕಾಳಲ್ಲಿ ಯಾವ ರೀತಿಯಲ್ಲಿ ಮಕ್ಕಳಿಗೋಸ್ಕರ ನಾವು ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು ಅನ್ನೋದನ್ನು ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ನಾನು ಅವರೆಕಾಳನ್ನು ಚಿತ್ಕಿಸ್ತಾ ಕೂತಿದ್ದೆ. ಹಾಗೆಯೇ ಈ ಒಂದು ಪಕ್ಷಿ ಬಂದು ಯಾವಾಗ್ಲೂ ರೂಮ್ ಹತ್ರ ಬಂದು ಸೌಂಡ್ ಮಾಡ್ತಾ ಇರುತ್ತೆ. ಅದರ ಒಂದು ಚಿಕ್ಕ ನೋಟ. ನಾನು ನಮ್ಮನೆಗೋಸ್ಕರ ನಾನು ಕೆಲವೊಂದು ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ಜೇಡ್ ಪ್ಲ್ಯಾಂಟ್ ಆಗಿರ್ಬೋದು, ಇದನ್ನು ನಾನು ರೆಡಿ ಮಾಡಿ ಇಟ್ಟಿರೋವಂಥದ್ದು. ಮನೆಯ ಒಂದು ಅಲಂಕಾರಕ್ಕೆ ಇದೆಲ್ಲ ತುಂಬ ಅದ್ಭುತವಾಗಿ ಕಾಣುತ್ತೆ. ಕಾಳನ್ನು ಚಿತಿಕಿಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆಯನ್ನು ಕಾಯೋದಕ್ಕೂ ಕೂಡ ಇಟ್ಟಿದ್ದೀನಿ. ನಾನು ಇವಾಗ ಎಣ್ಣೆ ಅದು ಬಿಸಿಯಾಗಿರೋದ್ರಿಂದ ನಾನು ಒಂದು ನನ್ನ ಒಂದು ಕೈ ಮುಷ್ಟಿಯಲ್ಲಿ ಒಂದು ನಾಲ್ಕೈದು ಸಲ ತೆಗೆದು ಹಾಕೋತೀನಿ. ಅಂದರೆ ಎಣ್ಣೆ ನಾವು ಎಷ್ಟು ಹಾಕಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಕಾಳನ್ನ ಹಾಕೋಬೇಕಾಗತ್ತೆ ಬೇಯೋದಕ್ಕೆ. ಅದನ್ನು ಹಾಕ್ಕೊಂಡು ಎಷ್ಟು ತುಂಬ ಟೈಮ್ ತೊಗೊಳುತ್ತೆ ಇದು ಸ್ವಲ್ಪ ಬೇಯೋಕ್ಕೆ. ಫುಲ್ಲು ನೊರೆ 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 ಬರುತ್ತೆ. ಮತ್ತು ಕಾಳುಗಳು ಹಸಿ ಕಾಳಾಗಿರೋದ್ರಿಂದ ಅದು ಅದು ಫ್ರೈ ಆಗೋದಕ್ಕೂ ಕೂಡ ತುಂಬ ಟೈಮನ್ನು ತಗೊಳುತ್ತೆ. ಹೆಚ್ಚು ಕಡಿಮೆ ಒಂದು ಫೈವ್ ಮಿನಿಟ್ಸ್ ಮೇಲೆ ತಗೊಳುತ್ತೆ ಇದು ಫ್ರೈ ಆಗೋದಕ್ಕೆ. ಅದು ಬೆಂದಿದೆ ಅಂತ ಯಾವ ರೀತಿಯಲ್ಲಿ ನಮಗೆ ಗೊತ್ತಾಗೋದು ಅಂತಂದರೆ, ಆ ಕಾಳುಗಳು, ಆ ಹಸಿ ಕಾಳು ಫ್ರೈ ಆದಮೇಲೆ ಮೇಲ್ಭಾಗಕ್ಕೆ ತೇಲುತ್ತೆ. ಮೇಲ್ಭಾಗಕ್ಕೆ ಈ ರೀತಿಯಲ್ಲಿ ಈಗ ನೋಡಿ, ಈ ಥರ ನಾವು ಯಾವಾಗಲೂ ಸ್ವಲ್ಪ ಅದು ಮೇಲ್ಭಾಗಕ್ಕೆ ಬಂದೈತೆ ಅಂತಂದರೆ ಸ್ವಲ್ಪ ಫ್ರೈ ಚೆನ್ನಾಗಾಗಿದೆ ಅಂತ ಅರ್ಥ. ನೆಕ್ಸ್ಟು ಮತ್ತು ಕಾಳು ಜೊತೆಗೆ ಸೌಂಡ್ ಆಗ್ತಾ ಇರತ್ತೆ ಅದು. ಏಕೆಂತಂದರೆ ಕಾಳು ಹಸಿ ಕಾಳಿದ್ದಾಗ ಅದು ವೆಯ್ಟ್ ಇರುತ್ತೆ ಮತ್ತು ನೀರಿನಂಶ ಇರೋದ್ರಿಂದ ಕೆಳಭಾಗದಲ್ಲಿ ಕೂತಿರುತ್ತೆ. ಯಾವಾಗ ಅದು ಫ್ರೈ ಆಗುತ್ತೆ ನೀಟಾಗಿ ಆವಾಗ ಮೇಲ್ಭಾಗಕ್ಕೆ ತೇಲುತ್ತೆ. ಆವಾಗ ಅದನ್ನ ತೆಗೆದು ಬೇರೆ ಆ ಒಂದು ಪಾತ್ರೆಗೆ ನಾವು ಹಾಕೋಬೋದು. ಏನಕ್ಕಪ್ಪ ಈ ಥರ ಕಾಳುಗಳನ್ನ ನಾವು ಮಕ್ಕಳಿಗೆ ಮಾಡಿಕೊಡ್ಬೇಕು ಅಂತಂದರೆ, ಈಗ ಹೊರಗಡೆ ಯಾವುದೋ ತಿಂಡಿನ ಕೊಡಿಸೋ ಕೊಡಿಸೋದಕ್ಕಿಂತ ನಾವು ಸೀಸನ್ ವೈಸ್ ಈ ಥರ ಕಾಳುಗಳಲ್ಲಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಹೋಮ್ಲಿ ಫುಡ್ ಆಗಿರುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಹೊರಗಡೆ ಬೇರೆ ಯಾರೋ ಮಾಡೋದನ್ನ ಕೊಡೋದಕ್ಕಿಂತ ನಾವು ಮಾಡಿಕೊಟ್ರೆ ಮಕ್ಕಳಿಗೆ ಖುಷಿಯಾಗುತ್ತೆ. ನಮ್ಮಮ್ಮನೂ ಏನೋ ಒಂದು ವಿಶೇಷವಾಗಿ ಮಾಡ್ತಾರೆ ಅನ್ನೋದು ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಅವರು. ಅದಕ್ಕೋಸ್ಕರ ನಾವು ಕೂಡ ಇದನ್ನೆಲ್ಲ ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ನಾನು ಒಂದು ಮಣ್ಣಿನ ಪಾತ್ರೆ, ಅಂದರೆ ನನಗೆ ಸ್ವಲ್ಪ ಮಣ್ಣಿನ ಪಾತ್ರೆ ಅಡುಗೆಗೆ ಬಳಸೋದು ಅಂತಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಈ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಫುಲ್ ಎಲ್ಲ ತೆಗ್ದು ತೆಗೆದು ಹಾಕ್ಕೊಂಡು ನೆಕ್ಸ್ಟು ನಾನು ಒಂದು ಹೆಚ್ಚು ಕಡಿಮೆ ಒಂದು ಕೆ ಜಿ ಕಾಳಲ್ಲಿ ಮಾಡಿರುವಂಥದ್ದು.
ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ನಾವು ಈ ಕೆಲಸನ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಕೆಲವು ಟೈಮು ಆ ಕಾಳು ಏನಿರುತ್ತೆ, ಹುರಿದಿರೋ ಅಂಥ ಕಾಳು ನಾವು ತಕ್ಷಣಕ್ಕೆ ಅದು ಬರಲ್ಲ, ನಿಧಾನಕ್ಕೆ ನಾವು ಜಾಲರಿಲಿ ಅದನ್ನು ಎತ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದಾದಮೇಲೆ ನಾನು ಕಡಲೆ ಬೀಜನ ತಗೋತಾ ಇದ್ದೀನಿ. ಇದನ್ನು ಕಡಲೆ ಬೀಜನ ಒಂದು ಬೌಲ್ ಕಡಲೆ ಬೀಜನ ತೆಗೆದು ಎಣ್ಣೆಗೆ ಹಾಕಿರುವಂಥದ್ದು. ಎಣ್ಣೆಯಲ್ಲಿ ಇದನ್ನು ಕೂಡ ಫ್ರೈ ಮಾಡಿಕೊಂಡು ನಾನು ಮತ್ತು ಏನು ನಾನು ಅವರೆಯ ಅವರೆಕಾಳು ಚಿತಿಕವರೆಕಾಳನ್ನು ಇವಾಗ ಫ್ರೈ ಮಾಡಿ ಹಾಕಿದ್ದೀನಿ. ಅದರೊಳಗಡೆಗೆ ಈ ಕಡಲೆ ಬೀಜನ ಒಂದು ಬೌಲ ಕಡಲೆ ಬೀಜನ ನಾನು ಇದು ಫ್ರೈ ಆದಮೇಲೆ ಸ್ವಲ್ಪ ಒಂದು ಕೆಂಪು ಬಣ್ಣಕ್ಕೆ ತಿರುಗಿದ ಮೇಲೆ ನಾನು ಇದನ್ನು ತೆಗೆದ್ಬಿಟ್ಟು ಅದರೊಳಗಡೆಗೆ ಹಾಕ್ತೀನಿ. ಕಡಲೆ ಬೀಜ ಪೂರ್ತಿ ಅದು ಫ್ರೈ ಆದಮೇಲೆ ತೆಗೆದು ಹಾಕಿದ ನಂತರ ನಾನು ಇದಕ್ಕೆ ನೆಕ್ಸ್ಟು ನಾನು ಕಡಲೆ ಹುರಿಗಡಲೆಯನ್ನು ತೊಗೋತೀನಿ. ಒಂದು ಬೌಲು ಹುರಿಗಡಲೆನ ತೊಗೊತೀನಿ. ಒಂದು ಬೌಲ್ ಹುರಿಗಡಲೆನ ತಗೊಂಡು ಸೇಮ್ ಅದೇ ರೀತಿಯಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳೋವಂಥದ್ದು. ಇದು ಕೂಡ ಸ್ವಲ್ಪ ಒಂದು ರೆಡ್ ಬಣ್ಣಕ್ಕೆ ತಿರುಗೋವರೆಗೂ ನಾವು ಸ್ವಲ್ಪ ಎಣ್ಣೆ ಬಾಣಲಿಯಲ್ಲಿ ಅದು ಫ್ರೈ ಆಗೋಕ್ಕೆ ಬಿಟ್ಟು ನಂತರ ಅದನ್ನು ತೆಗೆದು ಮಾಮೂಲಿ ನಾವು ಏನು ಇವಾಗ ಅವರೆಕಾಳು ಮತ್ತು ಕಡಲೆ ಬೀಜ ನೆಕ್ಸ್ಟು ಈ ಒಂದು ಕ ಹುರಿಗಡಲೆನ ಹಾಕ್ಕೊಳ್ಳೋ ಅಂಥದ್ದು. ಒಂದು ಒಂದೇ ಒಂದು ಬೌಲಿಗೆ ಎಲ್ಲನೂ ಕೂಡ ಒಂದೇ ಬೌಲಿಗೆ ನಾವು ಹಾಕೋಬೋದು. ನೆಕ್ಸ್ಟು ಇದಾದ ನಂತರ ನಾನು ಒಂದು ಬೌಲ್ ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಒಂದು ಬೌಲು ಗಟ್ಟಿ ಅವಲಕ್ಕಿನ ಎಣ್ಣೆಯ ಒಂದು ಬಾಣಲಿಗೆ ಹಾಕಿ ಫ್ರೈ ಮಾಡ್ತಾ ಇರುವಂಥದ್ದು. ಇದನ್ನು ಕೂಡ ತೆಗೆದು ಸೇಮ್ ಅದೇ ರೀತಿಯಲ್ಲಿ ನಾವು ಏನು ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀವಿ ಅದ್ರ ಜೊತೆಗೆ ಇದನ್ನು ಕೂಡ ಹಾಕಿ ಅಲ್ಲಿ ನೆಕ್ಸ್ಟು ಇದಾದ ನಂತರ ಇದೆಲ್ಲ ಇದಿಷ್ಟು ನಾವು ಇದಕ್ಕೆ ಬೇಕು ಅಂತಂದರೆ ನಾವು ಮೊಳಕೆ ಕಾಳುಗಳನ್ನು ಕೂಡ ಆ್ಯಡ್ ಮಾಡ್ಬೋದು. ಆದರೆ ನನ್ನ ಸಾಕು, ತುಂಬ ಏನು ಬೇಡ, ಬೇರೆ ಅದು ಇನ್ನೊಂದು ಟೈಮ್ ಬೇಕಾದರೆ ಮಾಡ್ಬೋದು ಅಂತೇಳ್ಬಿಟ್ಟು ಬರೀ ಇಷ್ಟನ್ನು ಮಾತ್ರ ಮಾಡಿದ್ದೀನಿ ನಾನು. ನೆಕ್ಸ್ಟು ಇದಾದ ನಂತರ ಇದಕ್ಕೆ ನಾನು ಒಂದು ಸ್ಪೂನು ರೆಡ್ ಚಿಲ್ಲಿ ಪೌಡರನ್ನು ಹಾಕಿರೋ ಅಂಥದ್ದು ಇದಕ್ಕೆ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ನಾನು ಸಾಲ್ಟನ್ನು ಇದಕ್ಕೆ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿದರೆ ಎಷ್ಟು ಅದ್ಭುತವಾದಂಥ ಟೇಸ್ಟ್ ಇರುತ್ತೆ ಅಂತಂದರೆ ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ಮಕ್ಕಳಿಗೆ ಈ ಥರ ಮನೇಲಿ ಮಾಡಿಕೊಡಿ. ಮಕ್ಕಳು ಎಷ್ಟು ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ನಾವು ಎಲ್ಲೋ ಹೊರಗಡೆ ಹೋಗಿ ತಂದು ಕೊಡೋದಕ್ಕಿಂತ ನೀವು ಮನೇಲಿ ನಿಮ್ಮ ಕೈಯಾರೆ ಮಾಡಿಕೊಡಿ. ಮಕ್ಕಳು ಆಟ ಆಡಿಕೊಂಡು ಅಟ್ಲೀಸ್ಟ್ ನೀವು ಮಾಡೋದನ್ನು ನೋಡಿ ಖುಷಿ ಪಡ್ತಾರೆ, ಇಷ್ಟಪಟ್ಟು ತಿಂತಾರೆ. ನಾವು ಮನೇಲಿ ಮಾಡಿಕೊಡೋದು ಹೆಲ್ತಿ ಫುಡ್ ಆಗಿರುತ್ತೆ. ಹೊರಗಡೆ ಮಾಡಿದ್ದನ್ನ ತಂದು ಕೊಡೋದಕ್ಕಿಂತ ಮನೇಲಿ ಮಾಡಿಕೊಡೋದು ತುಂಬ ಉತ್ತಮ. ಇದನ್ನು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ವಾಚ್ ಮಾಡಿ. Thank you, thank you for watching.